ನಮಸ್ತೆ ಸ್ನೇಹಿತರೆ, ನೋಡಿ ಈ ದಿನದ ವಿಷಯ ನಮ್ಮ ಏನು ಮಿಡಲ್ ಕ್ಲಾಸ್ ಜನ ಇದ್ದಾರೆ ಮತ್ತೆ ಅತಿ ಹೆಚ್ಚು ಯುವಕರಿದ್ದಾರೆ, ಎಲ್ಲರೂ ಸಹಿತ ಏನು ಈ ಆನ್ಲೈನ್ ಜೂಜಾಟಕ್ಕೆ, ನಂತರ ಈ ಐ ಪಿ ಎಲ್ಗೆ, ಮತ್ತರ ನಂತರ ಬೇರೆ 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 ದುಶ್ಚಟಗಳಿಗೆ ಅತಿ ಹೆಚ್ಚು ದಾಸರಾಗಿ ನಮ್ಮ ಭಾರತ ದೇಶದಲ್ಲಿ ನಾವೇಂತಕ್ಕೆ ಇಲ್ಲಿ ಹುಟ್ಟಿದೀವಿ, ನಾವೇನ್ ಮಾಡೋದಕ್ಕೆ ಇಲ್ಲಿ ಹುಟ್ಟಿದೀವಿ ಅನ್ನೋದನ್ನ ಮರಿತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನೇರವಾಗಿ ನಮ್ಮ ದಡ್ಡತನವಾಗಿರ್ತದೆ. ನೋಡಿ ಹೇಗೆ ಅಂತ ಹೇಳಿದ್ರೆ, ನೋಡಿ ನಮ್ಗೆ ವಿದ್ಯಾಭ್ಯಾಸ ಕೊಡೋದು ಎಂತಕ್ಕೆ ಅಂತಂದ್ರೆ ಮಾನವೀಯ ಮೌಲ್ಯಗಳನ್ನ ಕಲಿಯೋದಕ್ಕೆ. ನಮ್ಮ ಮನೆಯಲ್ಲಿ ಅತಿ ಹೆಚ್ಚು ಪೂಜೆ ಪುನಸ್ಕಾರಗಳಾಗ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಮಾಡೋದು ಹೇಗ್ಲಿ ಅಂದ್ರೆ ನಮ್ಮಲ್ಲಿ ಸಮಾನತೆ ಬ ಏನು ಮನಸ್ಸಲ್ಲಿ ಶಾಂತತೆ ಬರಲಿ, ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಳಿ ಅಂತಾನೆ ವಿದ್ಯಾಭ್ಯಾಸ ಇಟ್ಟಿರೋದಾಗ್ಲಿ, ಇಷ್ಟೊಂದೆಲ್ಲ ಏನು ಪೂಜೆ ಪುನಸ್ಕಾರಗಳಾಗ್ಲಿ, ದೇವರು ದಿಂಡ್ರುಗಳಾಗ್ಲಿ, ಆಚಾರ ವಿಚಾರಗಳಾಗ್ಲಿ ಎಲ್ಲ ಮಾಡಿರೋದು ಮನುಷ್ಯನ ಒಂದು ಹದ್ದುಬಸ್ತಲ್ಲಿ ಅವನು ಸ ಏನು ಸಮಾಧಾನದಿಂದ ಬದುಕೋಕ್ಕೋಸ್ಕರ. ನೋಡಿ ಈ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅಂದ್ರೆ, ನೋಡಿ ನಲವತ್ತು ಸಾವಿರ ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಕುಡ್ದಿ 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 ಹುಡುಗರು ಎಲ್ಲ ಜಲ್ದಿ ದುಡ್ಡು ಮಾಡ್ಬೇಕು ಅಂತೇಳಿ. ನೋಡಿ ಅದೆಲ್ಲ ಮೊನ್ನೆ ಯಾರೋ ಒಬ್ರು ಎಕ್ಸ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರ ಮೂವತ್ತು ರೂಪಾಯಿ ಬಾಟ್ಲು ಅದನ್ನ ಕುಡಿಯೋದು ಬಿಟ್ಬಿಟ್ಟು ಗಾಂಜಾ ಸೇರ್ತಾ ಇದ್ದಾರೆ ಹುಡುಗರು ಅಂದ್ಬಿಟ್ಟು. ನೋಡಿ ನಾವೇನು ಮುಚ್ಚುಮರೆ ಇಲ್ಲ, ಅದ್ರಲ್ಲಿ ಹೇಳ್ತಾ ಇದ್ದಾರೆ ತಾನೆ. ನಂತರ ನೋಡಿ ಈಗ ಮೊದಲು ಹೆಂಗೆ ರಿಯಲ್ ಎಸ್ಟೇಟು ಸೈಟ್ ಇದೆ ಬೇಕಾ, ಲೋನ್ ತಗೊಂತೀರಾ ಅಂತ ಫೋನ್ ಮಾಡೋ ಥರ ಮೊಬೈಲಿಗೆ ಫೋನ್ ಮಾಡ್ತಾರೆ. ಹತ್ತು ಸಾವಿರ ಬೋನಸ್ ಪಾಯಿಂಟ್ ಕೊಡ್ತೀವಿ, ಐದು ಸಾವಿರ ಬೋನಸ್ ಪಾಯಿಂಟ್ ಕೊಡ್ತೀವಿ, ರಮ್ಮಿ ಆಡಿ ಆನ್ಲೈನಲ್ಲಿ ದುಡ್ಡು ಗೆಲ್ಲಿ ಅಂತ ಅಂದ್ಬಿಟ್ಟು ನೋಡಿ ಯಾವ ಮಟ್ಟಕ್ಕೆ ಬಂದಿದೆ. ಇದಕ್ಕೆಲ್ಲ ಯಾರು ಲೈಸೆನ್ಸ್ ಕೊಟ್ಟಿರೋದು, ನಮ್ಮ ಫೋನ್ ನಂಬರ್ಗಳೆಲ್ಲ ಅವ್ರಿಗೆಲ್ಲ ಹೆಂಗ್ ಸಿಕ್ತು ಅನ್ನೋದ ನಾವು ಇಲ್ಲಿ ತಿಳ್ಕೊಬೇಕಾಗಿರ್ತದೆ. ನೋಡಿ ಸರ್ಕಾರಗಳೇ ಇದಕ್ಕೆಲ್ಲ ನೇರ ಹೊಣೆ, ಅವ್ರಿಗೆ ಏನ್ ಬೇಕೋ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿರ್ತಾರೆ. ಇದನ್ನೆಲ್ಲ ಪರ್ಮಿಷನ್ ಕೊಟ್ಟು ಕೊಟ್ಟು ವಯಸ್ಸು ಹುಡುಗರುಗಳು ಪ್ರಚೋದನೆಗೊಳಗಾಗಿ ಓ ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತದೆ, ಇಮಿಡಿಯೇಟ್ ಆಗಿ ಕ್ಯಾಶ್ ಬಂದ್ಬಿಡ್ತದೆ, ಜಲ್ದಿ ದುಡ್ಡು ಮಾಡ್ಬೇಕು ಅನ್ನೋ ಕೀಳಿಗೆ ಹೋಗಿ ನೋಡಿ ಸಾಲ ಮಾಡ್ತಾರೆ, ಬೈಕ್ಗಳು ಗಾಡಿಗಳು ಕೊಡ್ಸಿರೋ ಅಪ್ಪ ಅಮ್ಮನೆಲ್ಲ ಅಡೆ ಇಕ್ತಾರೆ ಅಥವಾ ಕಳ್ತನ ಮಾಡ್ತಾರೆ. ಈ ತರ ಅನೇಕ ತಪ್ಪು ದಾರಿಗಳನ್ನ ಹಿಡ್ದು ಅರ್ಧ ಜನ ಹೋಗ್ಬಿಟ್ಟಿದ್ದಾರೆ. ನೋಡಿ ಯಾವ್ದಾನ ಹುಡುಗರು ನೋಡ್ರಿ, ಸಾಯಂಕಾಲ ಆಯ್ತು ಅಂದ್ರೆ ಎಲ್ಲಾ ಬಾರ್ಗಳಲ್ಲೂ ಬರೇ ಇವ್ ಹುಡುಗರೇ. ಯಾರು ಎಷ್ಟು ವಯಸ್ಸು ಹುಡುಗರು ಅಂದ್ರೆ ಹದಿನೇಳು ಹದಿನೆಂಟು ವಯಸ್ಸಿಂದ ಶುರು ಆದ್ರೆ ಎಲ್ಲ ಇಪ್ಪತ್ತೈದು ಮೂವತ್ ಮೂವತ್ತೈದು ವರ್ಷದ ಹುಡುಗರೇ. ಏನು ಯಾವ್ದೋ ತಮಿಳ್ನಾಡಿಂದು ಮ್ಯಾಚ್ ಇದ್ರೆ ಈ ಬೆಂಗಳೂರವ್ರು ಅವ್ರಿಗೆ ಬೈತಾ ಇರೋ ತರ ಎಲ್ಲ ಅದ್ರ ಬಗ್ಗೆ ಟ್ರೋಲ್ ಮಾಡಿರೋ ಸ್ಟೇಟಸ್ಗಳು ಹಾಕೋದು, ಅಥವಾ ಅವ್ರ ಮ್ಯಾಚ್ ಇವ್ರಿಗೆ ಟ್ರೋಲ್ ಹಾಕೋದು, ಬರೀ ಇದ್ರಲ್ಲೇ ಕಾಲ ಕಳೀತಾ ಇದ್ದಾರೆ. ನೋಡಿ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು. ನಾವು ದೇ ಏನು ಈ ಭಾರತ ದೇಶದಲ್ಲಿ ಹುಟ್ಟಿದೀವಿ, ಈ ರಾಜ್ಯದಲ್ಲಿ ಹುಟ್ಟಿದೀವಿ ಅಂತಂದ್ರೆ ನಾವು ಯಾವ್ದೋ ನಮ್ಮೊಳಗೆ ನಮ್ಮೊಳಗೆ ಜಗಳ ಮಾಡ್ಕೊಂಡು ನಾವು ಪಕ್ಕದಲ್ಲಿರೋರ್ಗೆ ಇದನ್ನೆಲ್ಲ ಬೇ ಬೇಜಾರ್ ಮಾಡ್ಕೊಂಡು ಓಡೋದಲ್ಲ. ನೋಡಿ ಇವತ್ತಿನ ದಿವಸ ಇಲ್ಲ ನಾವ್ ಎಲ್ಲಿ ಟ್ರೋಲ್ ಮಾಡಿರ್ತೀವಿ, ಆ ಊರಲ್ಲೆಲ್ಲ ಟ್ರೋಲ್ ಮಾಡಿರೋರು ನೋಡಿರ್ತಾರೆ. ನಾವು ನಾಳೆ ದಿವಸ ನಮ್ಮ ಯಾರನ್ನ ಒಳ್ಳೆ ಜನ ಹೋಗಲ್ಲಿ ಟೂರಿಸ್ಟ್ಗೋ ಗೀರಿಸ್ಕೋ ಹೋಗಿರ್ತಾರೆ, ಹೋದಂತ ಸಂದರ್ಭದಲ್ಲಿ ಅಲ್ಲಿ ಗಲಾಟೆಗಳು ನಡೀತದೆ. ಇವೆಲ್ಲ ಅನೇಕ ವಿಚಾರಗಳು ನಡೀತಾನೆ ಇರ್ತದೆ. ನೋಡಿ ಒಂದ್ಸತಿ ಫ್ಲಾಗ್ ಕಟ್ಕೊಂಡ್ರೆ ಗಲಾಟೆ, ಅವ್ರ ಈ ಕಡೆ ಬಂದ ಗಲಾಟೆ, ಈ ತರ ಗಲಾಟೆ ನಮ್ ನಮ್ಮಲ್ಲೇ ಜಗಳ ಮಾಡಿ ನಮ್ ನಮ್ಮಲ್ಲೇ ಗುದ್ದಾಟ ಮಾಡ್ಕೊಂಡು ಇವ್ರು ಸಾಯ್ಲಿ ಅಂದ್ಬಿಟ್ಟೆ ಈ ಸರ್ಕಾರಗಳದ್ದು ಉದ್ದೇಶ ಆಗಿರ್ತದೆ. ನೋಡಿ ಯುವಕರೇ, ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ ಎಷ್ಟೋ ಜನ ನನ್ನ ಸ್ನೇಹಿತರುಗಳಾಗಿರ್ಬೋದು, ನನ್ನ ಸುತ್ತಮುತ್ತ ಪರಿವಾರದಲ್ಲಿ ಆಗಿರ್ಬೋದು, ತುಂಬಾ ಜನ ಜೀವ ಕಳ್ಕೊಂಡಿದ್ದಾರೆ. ಮನೆ ಬಿಟ್ಟು ಹೋದವ್ರು ಇದುವರೆಗೂ ವಾಪಸ್ ಬಂದಿಲ್ಲ.
ಅನೇಕ ಕುಟುಂಬಗಳು ಬೀದಿಗೆ ಬರ್ತಾ ಇದೆ. ಇದನ್ನ ನಾವೆಲ್ಲ ಎಚ್ಚೆತ್ಕೊಬೇಕು. ನೋಡಿ, ಯಾವ್ದಾನ ಹೆಚ್ಚು ಬಳಕೆ ಆಗ್ತಾ ಇದೆ ಅಂತಂದ್ರೆ ಅದರಿಂದ ಸರ್ಕಾರಕ್ಕೆ ಲಾಭ ಇರ್ತದೆ ಹೊರತು ಅವ್ರಿಗೆ ಲಾಸ್ ಇರೋದಿಲ್ಲ. ನೋಡಿ, ನೀವು ಅದನ್ನೆಲ್ಲ ನೀವೇ ಬಿಟ್ಬಿಡ್ಬೇಕು. ನೋಡಿ, ನೀವು ಹೋಗಿ ಹಳ್ಳದಲ್ಲಿ ಬಿದ್ದು ಬೆಟ್ಟದ ಮೇಲಿಂದ ಬಿದ್ರಿ ಸತ್ರೆ ಸಾವು ಬರ್ತದೆ ಅಂತ ಗೊತ್ತು ತಾನೆ? ಗೊತ್ತಿದ್ದು ಗೊತ್ತಿದ್ದು ಹೋಗಿ ಬೀಳ್ತೀರಾ? ಅಥವಾ ದೊಡ್ಡದೊಂದು ರೈಲ್ವೆ ಟ್ರ್ಯಾಕ್ ಮೇಲೆ ಮಲಗು ಅಂತಂದ್ರೆ ಮಲಗಕ್ಕಾಗುತ್ತಾ? ಗೊತ್ತು ತಾನೆ ಸಾವು ಬರುತ್ತೆ ಅಂತ. ಅದೇ ರೀತಿ ಇದು ಇದು ಸ್ಲೋ ಪಾಯ್ಸನ್. ಈ ಕುಡ್ತಾ ಆಗಿರ್ಬೋದು, ನಿಮ್ದು ಯಾವ್ದೇ ದುಶ್ಚಟಗಳಾಗಿರ್ಬೋದು, ಈ ನೋಡಿ ಆನ್ಲೈನ್ ರಮ್ಮಿ ಆಗಿರ್ಬೋದು, ಈ ಐ ಪಿ ಎಲ್ ಬೆಟ್ಟಿಂಗ್ ಆಗಿರ್ಬೋದು, ಒಂದು ಒಂದು ಸ್ವಲ್ಪ ಅಮೌಂಟ್ ಸ್ವಲ್ಪ ದಿನಕ್ಕೆ ನಿಮ್ಗೆ ಸಂತೋಷ ಸಿಗುತ್ತೆ. ತುಂಬಾ ದೊಡ್ಡದಾಗೋದು ನಿಮ್ಗೆ ಮಾರಕವಾಗಿದೆ, ನಮ್ ಜೀವ ತೆಗಿದ್ರೆ ಬಿಡೋದಿಲ್ಲ ಅದು. ನೀವು ತುಂಬಾ ಅತಿ ಹೆಚ್ಚು ಜೇ ಬೇಗನೆ ಇದನ್ನೆಲ್ಲದ ಬಗ್ಗೆ ತಿಳ್ಕೊಂಡು ಅದನ್ನೆಲ್ಲ ತ್ಯಜಿಸ್ಬೇಕು. ನೀವು ಸರ್ಕಾರದ ಬಗ್ಗೆ ತಿಳ್ಕೊಂಡು, ಕಾನೂನು ಅರಿವು ಮೂಡಿಸ್ಕೊಂಡು, ಸಂವಿಧಾನದ ಅರಿವು ಮೂಡಿಸ್ಕೊಂಡು, ಮುಂದಿನ ನಮ್ಮ ಜನರೇಷನ್ ಏನ್ ಹುಟ್ಟುತ್ತೆ ಅಥವಾ ಏನ್ ಹುಟ್ಟಿದ್ದಾರೆ ಮಕ್ಕಳು, ಅವ್ರಿಗೆ ನಾವು ಎಷ್ಟು ಸು ಏನು ಸುಸಜ್ಜಿತವಾದ, ಸಮಾಧಾನವಾದ, ಆರೋಗ್ಯಕರವಾದ, ಕಾನೂನುಬದ್ಧವಾದ ಸಮಾಜ ನಿರ್ಮಾಣ ಮಾಡ್ಕೊಟ್ಟಿದೀವಿ ಅನ್ನೋದು ಪ್ರಶ್ನೆ ಆಗಿರ್ತದೆ. ನೋಡಿ, ಈಗೇನೋ ನಾವೇನೋ ದಡ್ರು, ನಮ್ಮ ಹಿರಿಯರು ಅದಕ್ಕಿಂತ ಹಿಂದೆ ಹಿರಿಯರು ಎಪ್ಪತ್ತೆಂಟು ವರ್ಷ ಆಗೈತೆ ಸ್ವಾತಂತ್ರ್ಯ ಬಂದು, ಇವತ್ತಿಗೂ ರೋಡ್ ಇಲ್ಲ, ಏನು ದಾರಿ ದೀಪ ಇಲ್ಲ ನೋಡಿ, ಮತ್ತೆ ಸ್ಕೂಲ್ಗಳಿಲ್ಲ, ಮೋರಿಗಳಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ ಇನ್ನು ಎಷ್ಟೋ ಹಳ್ಳಿಗಳಲ್ಲಿ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡ್ಬೇಕು ತಾನೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡೋದು ಬಿಟ್ಬಿಟ್ಟು ನಾವು ನಮ್ ಜಾತಿ ಯಾವುದು, ಅವನ ಧರ್ಮ ಯಾವುದು, ಮತ್ತೆ ಇದ್ರಲ್ಲಿ ಜಗಳ, ಮತ್ತೆ ಅದ್ ಬಿಟ್ರೆ ನಮ್ಮ ಅಣ್ಣಂಗೆ ಜೈ, ನಮ್ಮ ಅಕ್ಕನ್ಗೆ ಜೈ, ನಮ್ಮ ಅಣ್ಣ ಏನ್ ಮಾಡಿದ್ರು ಒಳ್ಳೇದವ್ರು, ಅವ್ರು ರೇಪಿಸ್ಟ್ ಆದ್ರೂ ಸರಿ, ದಗಾಕೋರಾದ್ರೂ ಸರಿ, ಮನೆಯಾಳಾದ್ರೂ ಸರಿ, ಯಾವ ಏನೋ ಕೇಳಂಗಿಲ್ಲ. ನೋಡಿ, ಈ ತರ ಹೋಗ್ತಾ ಇದೀವಿ. ಒಂದು ರಾಜಕಾರಣಿಗಳ ಇಂಟರ್ವ್ಯೂ ನೋಡ್ತಾ ಇದೀವಿ, ಅಥವಾ ಸಿನಿಮಾ ನಟ ನಟಿಯರ ಇಂಟರ್ವ್ಯೂ ನೋಡ್ತಾ ಇದೀವಿ. ನೋಡಿ, ಈ ತರ ಐ ಪಿ ಎಲ್, ಇನ್ನೊಂದ್ ಯಾವ್ದೋ ಬಿಗ್ ಬಾಸ್ ಪಗ್ ಬಾಸ್ ಈ ಕಾರ್ಯಕ್ರಮದಲ್ಲೇ ನಾವು ವರ್ಷ ಪೂರ್ತಿ ಕಾಲ ಕಳಿತಿದೀವಿ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಯುವಕರೇ ಅಥವಾ ಯಾರೇ ಯುವತಿಯರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಅಪ್ರಯೋಜಕರಾಗ್ತಾ ಇದ್ದೀರಾ ಅಂತ, ನೀವು ದಡ್ಡರಾಗ್ತಾ ಇದ್ದೀರಾ ಅಂತ, ನೀವು ಕೆಲ್ಸಕ್ಕೆ ಬರದೇ ಇರೋರು ಆಗ್ತಾ ಇದ್ದೀರಾ ಅಂತ. ನೋಡಿ, ಯಾರೇ ಶ್ರೀಮಂತರಾಗ್ಲಿ, ದುಡ್ಡಿರೋರಾಗ್ಲಿ, ಬುದ್ಧಿಜೀವಿಗಳಾಗ್ಲಿ, ತುಂಬಾ ಚೆನ್ನಾಗಿ ವಿಚಾರವಂತರಾಗ್ಲಿ, ಅವ್ರು ಯಾರು ಸಹ ಟಿವಿನೇ ನೋಡೋದಿಲ್ಲ. ಅವ್ರು ಏನ್ ಬೇಕೋ ಅದನ್ನು ಪುಸ್ತಕಗಳನ್ನ ಅತಿ ಹೆಚ್ಚು ಪುಸ್ತಕ ಅಧ್ಯಯನ ಮಾಡ್ತಾರೆ. ಯಾವ ಕಾರ್ಯಕ್ರಮ ಬೇಕೋ ಎಂಟರ್ಟೈನ್ಮೆಂಟ್ ಅಷ್ಟು ಮಾತ್ರ ನೋಡಿ ಅಲ್ಲೇ ಬಿಡ್ತಾ ಇರ್ತಾರೆ. ನೋಡಿ, ನೀವು ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಆ ಸಿನಿಮಾ ನಟಿಯರಿಗೆ ಅವ್ರು ಯಾರೋ ಹೊಟ್ಟೆ ಪಾಡಿಗೋಸ್ಕರ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ನೀವು ಅವರಿಂದ ಮೂರ್ಖರಾಗ್ಬಿಟ್ಟು ನಿಮ್ ದುಡ್ಡು ನಿಮ್ ಜೀವನ ಎಲ್ಲ ಹಾಳು ಮಾಡ್ಕೊಂತಾರೆ. ಯಾರು ಬರೋದಿಲ್ಲ ನಿಮ್ಮ ನಿಮ್ಮ ಕುಟುಂಬ ಬೀದಿಗೆ ಬಂತು ಅಂದ್ರೆ. ನೀವು ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೀವು ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ಬೇಕು ಅಂದ್ರೆ ನಿಮ್ಮಲ್ಲಿ ಅಪಾರವಾದ ಚಿಂತನೆ ಇರಬೇಕು. ನೋಡಿ, ಎಷ್ಟು ಜನ ಗೊತ್ತಿದೆ ಸಂವಿಧಾನ, ಎಷ್ಟು ಜನ ಗೊತ್ತಿದೆ ಕಾನೂನು, ಅದನ್ನ ಅರ್ಥ ಮಾಡ್ಕೊಬೇಕು. ಎಮ್ ಎಲ್ ಎಗೆ ಸಂಬಳ ಗೊತ್ತಿದ್ಯಾ, ನಮ್ಮ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಬಂದಿದೆ ಈ ವರ್ಷ ಅಂತ ಗೊತ್ತಿದ್ಯಾ, ನಮ್ಮ ಹಳ್ಳಿಗಳಿಗೆ ಎಷ್ಟು ದುಡ್ಡು ಬಂದಿದೆ ಗೊತ್ತಿದ್ಯಾ? ನೋಡಿ, ಇದನ್ನೆಲ್ಲ ನಾವು ಚಿಂತನೆ ಮಾಡ್ಬೇಕು. ನೀವು ಯೋಚನೆ ಮಾಡಿ ಒಂದ್ಸತಿ, ನಮ್ಮ ಸ್ಕೂಲು ಎಂತಕ್ಕೆ ಹಿಂಗಿದೆ, ನಮ್ಮ ರಸ್ತೆ ಎಂತಕ್ಕೆ ಹಿಂಗಿದೆ, ನಮ್ಮ ಕುಡಿಯೋಕ್ ನೀರ್ ಎಂತಕ್ಕೆ ಹಿಂಗಿಲ್ಲ, ನೋಡಿ ನಮ್ಮ ಸರ್ಕಾರಿ ಕಚೇರಿಗಳು ಎಂತಕ್ಕೆ ಸರಿ ಇಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಎಂತಕ್ಕೆ ಸರಿ ಇಲ್ಲ, ಇದೆಲ್ಲ ಸರಿ ಮಾಡ್ಬೇಕಾಗಿರೋರು ಯಾರು? ಒಂದ್ಸತಿ ಚಿಂತನೆ ಮಾಡಿ. ಅದನ್ನ ಬಿಟ್ಬಿಟ್ಟು ಕೆಲ್ಸಕ್ಕೆ ಬರದೇ ಇರೋ ನೀವು ಆನ್ಲೈನ್ ರಮ್ಮಿ ಆಡ್ಕೊಂಡು ಜೀವನ ಹಾಳು ಮಾಡ್ಕೊಂಡು ಕುಡ್ತಕ್ ದಾಸರಾಗಿ ಈ ರೀತಿ ಎಲ್ಲ ಜೀವನ ಕಳ್ಕೊಂಡ್ರೆ ಮುಂದಿನ ಸಮಾಜಕ್ಕೆ ನಾವೇನ್ ಕೊಡುಗೆ ಕೊಡ್ತಾ ಇದೀವಿ? ಈ ತರ ಕುಡಿಯೋದಕ್ಕೆ ಕಳ್ಸೋದಕ್ಕೆ ನಾವು ಹುಟ್ಟಿರೋದಿಲ್ಲಿ. ನಮ್ಮ ನೋಡ್ತಾ ಇರ್ತಾರೆ ತಾನೆ ಮನೆಯಲ್ಲಿ ಮಕ್ಕಳು, ಅವ್ರು ಅದನ್ನೇ ತಾನೇ ಕಲಿತಾರೆ. ಅಪ್ಪ ಅಮ್ಮ ಹೆಂಗ್ ವರ್ತನೆ ಇರ್ತದೆ, ಅದೇ ತರ ಮಕ್ಕಳನ್ನು ಕಲಿತಾ ಇರ್ತಾನೆ. ನೋಡಿ, ನೀವ್ ಹೆಂಗೆ ಮಾತಾಡ್ತೀರಾ, ಹೆಂಗೆ ಉಪಯೋಗಿಸ್ತೀರಾ ಪದ ಬಳಕೆ, ಅದೇ ರೀತಿ ತದ್ರೂಪವಾಗಿ ಮಕ್ಕಳು ಅದನ್ನ ಮಾತಾಡ್ತಾ ಇರ್ತಾರೆ. ನೋಡಿ, ಅದರಿಂದ ನಾಳೆ ಸಹ ಬೆಳೆದಾದ್ಮೇಲೆ ಆ ಮಕ್ಕಳು ಸಮಾಜಕ್ಕೆ ಒಳ್ಳೆಯವ್ರು ಹೆಂಗಾಗ್ತಾರೆ, ಮಾರಕರ ತಾನೇ ಆಗ್ತಾರೆ. ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ಯಾವುದೇ ಸರ್ಕಾರಗಳು ನಿಮ್ ಬಗ್ಗೆ ಚಿಂತನೆ ಮಾಡೋದಿಲ್ಲ. ನೀವು ಅತಿ ಹೆಚ್ಚು ದಡ್ಡರಾಗೇ ಇರ್ಬೇಕು ಅಂತಾನೆ ಅವ್ರು ಯೋಚನೆ ಮಾಡ್ತಾರೆ ಹೊರತು ಬುದ್ಧಿವಂತರಾಗೋದಕ್ಕೆ ಬಿಡೋದಿಲ್ಲ. ಬುದ್ಧಿವಂತರಾಗಬೇಕು ಅಂತಂದ್ರೆ ನಾವೇ ನಾವ್ ಅದನ್ನ ಯೋಚನೆ ಮಾಡಿ ನಮ್ಮೊಳಗೆ ನಾವು ಜ್ಞಾನ ಬೆಳೆಸ್ಕೊಂಡು ವಿಚಾರಗಳನ್ನ ತಿಳ್ಕೊಂಡು ಮುಂದೆ ಬಂದಾಗ ಮಾತ್ರ ಸರ್ಕಾರನ ಪ್ರಶ್ನೆ ಮಾಡೋಕ್ಕಾಗುತ್ತೆ. ಸರ್ಕಾರ ಪ್ರಶ್ನೆ ಮಾಡೋಕ್ಕಾಗಿಲ್ಲ ಅಂದ್ರೆ ಐದು ವರ್ಷಕ್ಕೊಂದ್ಸತಿ ಎಲೆಕ್ಷನ್ ಬಂದಾಗ ಅತ್ಯುತ್ತಮವಾದ ಏನು ಅಭ್ಯರ್ಥಿಗಳನ್ನ, ಕೆಲಸಗಾರರನ್ನ, ಪಾರದರ್ಶಕವಾಗಿ ಕೆಲಸ ಮಾಡುವಂತವ್ರನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗಿರ್ತದೆ. ಅದೆಲ್ಲ ಮಾಡ್ಬೇಕು ಅಂದ್ರೆ ನಿಮ್ಮಲ್ಲಿ ಚಿಂತನೆ ಇರಬೇಕು. ಮೊದಲು ಒಳ್ಳೆ ಚಿಂತನೆ ನಿಮ್ಮಲ್ಲಿ ಬರ್ಬೇಕು ಅಂದ್ರೆ ನೀವು ದುಶ್ಚಟಗಳನ್ನೆಲ್ಲ ತೆಗಿಬೇಕು, ದುಶ್ಚಟಕ್ಕೆಲ್ಲ ದಾಸರಾಗಿದ್ನೆಲ್ಲ ಬಿಡ್ಬೇಕು, ಬೇರೆಯವ್ರ ಹಿಂಬಾಲಕರಾಗಿರೋದು ಬಿಡ್ಬೇಕು, ನಿಮ್ಮನ್ನ ನೀವು ಗೌರವಿಸ್ಕೊಬೇಕು, ನಿಮ್ಮನ್ನ ನೀವು ದೇಶ ಪ್ರೇಮಿಯಾಗಿ ಪರಿವರ್ತನೆ ಮಾಡ್ಕೊಬೇಕು. ಅವಾಗ ಮಾತ್ರ ನೀವು ಮೇಲೆ ಬದಲಾವಣೆ ಕಾಣೋದಕ್ಕೆ ಸಾಧ್ಯ. ಅಲ್ಲಿಲ್ಲ ಅಂದ್ರೆ ಎಲ್ಲಿಂದ ಬರ್ತದೆ? ಎಲ್ಲಿಂದನೂ ಬರೋದಿಲ್ಲ. ಜ್ಞಾನ ಅನ್ನೋದೆಲ್ಲೋ ಹೊರಗಡೆ ಇರೋದಲ್ಲ, ನಿಮ್ಮೊಳಗೆ ಉತ್ಪತ್ತಿ ಮಾಡ್ಕೊಳ್ಳೋದು. ಅದು ಉತ್ಪತ್ತಿ ಆಗ್ಬೇಕು ಅಂದ್ರೆ ನಮಗೋಸ್ಕರ ಯಾರೆಲ್ಲ ಏನೆಲ್ಲ ಹಿರಿಯರುಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಕವಿಗಳು, ಸಾಹಿತಿಗಳು, ಇವ್ರ ಬಗ್ಗೆ ಅಧ್ಯಯನ ಮಾಡ್ಬೇಕು. ವಚನಕಾರರು ನೋಡಿ, ಇಂಥವ್ರ ಬಗ್ಗೆ ಅಧ್ಯಯನ ಮಾಡಿದಾಗ ಜ್ಞಾನ ಬರ್ತದೆ. ಇವ್ರು ಯಾರ ಕೆಲ್ಸಕ್ಕೆ ಬರ್ದಾರ ಬ್ಯಾಟು ಬಾಲ್ ಆಡೋರ್ ಹಿಂದೆ ಮೇಕಪ್ ಬಳ್ಕೊಂಬಿಟ್ಟು ಹೊಟ್ಟೆಪಾಡಿಗೆ ಆಕ್ಟಿಂಗ್ ಮಾಡೋರ್ ಮುಂದೆ ಹೋಗ್ಬಿಟ್ಟು ರಾಜಕಾರಣಿಗಳು ಡಕ ಕೊಳ್ಳೆ ಹೊಡೆಯೋರ್ ಹಿಂದೆ ಹೋಗ್ಬಿಟ್ಟು ಹಿಂಬಾಲಕರಾದ್ರೆ ಎಲ್ಲಿಂದ ಬರ್ತದೆ? ನೀವು ಅವ್ರ ತರನೇ ಆಗ್ತೀರಾ ಅಷ್ಟೇನೆ, ಅಪ್ರಯೋಜಕರೇ ಆಗ್ಬೇಕಾಗುತ್ತೆ. ನೋಡಿ, ನಾವ್ ಯಾರಿಗಾನ ಮನ್ಸಿಗೆ ಬೇಜಾರ್ ಮಾಡೋದಾಗ್ಲಿ, ಅವ್ರಿಗೆ ಯಾರಿಗಾನ ಅವಮಾನ ಮಾಡೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ನಾವ್ ಯಾರನ್ನ ಒಬ್ರು ಈ ತರ ಹೇಳ್ತಾ ಇದ್ರೇನೆ ಅಲ್ಲ ಅಲ್ಲೊಬ್ರು ಇಲ್ಲೊಬ್ರು ಇಲ್ಲೊಬ್ರು ಪರಿವರ್ತನೆ ಆಗೋದಕ್ಕೆ ಸಾಧ್ಯ. ನಮ್ಗೆ ಯಾರಿಂದನೂ ಏನು ಆಗ್ಬೇಕಾಗಿಲ್ಲ. ಒಳ್ಳೆ ಆರೋಗ್ಯವಾದ ಸಮಾಜ ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಉತ್ತಮವಾದ ದೇಶ ನಿರ್ಮಾಣ ಮಾಡ್ಕೊಡ್ಬೇಕು, ಅದು ನಮ್ಮ ಉದ್ದೇಶ ಆಗಿರ್ತದೆ. ನೋಡಿ, ಎಲ್ಲಾ ಹೋರಾಟ ಎಷ್ಟು ಜನ ನೆತ್ತರ ಹರಿಸಿದ್ದಾರೆ, ಎಷ್ಟು ಜನ ಹೋರಾಟ ಇದೆ, ಎಷ್ಟು ಜನರ ಬಲಿದಾನ ಇದೆ ಈ ದೇಶ ಕಟ್ಟೋದಕ್ಕೆ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಇಡೀ ವಿದೇಶಕ್ಕೆ ಜ್ಞಾನ ಕೊಟ್ಟಿರೋ ದೇಶ, ಔಷಧಿ ಕೊಟ್ಟಿರೋ ದೇಶ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಆ ದೇಶ ಮತ್ತೆ ಅಳಿವಿನಂಚಲ್ಲಿ ಹೋಗ್ತಾ ಇದೆ ಅಂತ ಅದಕ್ಕೆಲ್ಲ ನಾವೇ ತಾನೇ ಕಾರಣ ಆಗಿರ್ತೀವಿ. ಆರೋಗ್ಯಕರವಾದ ಸಮಾಜ ದೇಶ ಆಗ್ಬೇಕು ಅಂದ್ರೆ ನಮ್ಮಲ್ಲಿರೋ ಇಲ್ಲಿರೋ ಎಲ್ಲ ಪ್ರತಿಯೊಬ್ಬ ಮನುಷ್ಯರು ಆರೋಗ್ಯವಾಗಿರ್ಬೇಕು. ಒಳ್ಳೆ ವಿದ್ಯಾವಂತ ದೇಶ ಆಗ್ಬೇಕು ಅಂದ್ರೆ ನಾವೆಲ್ಲ ವಿದ್ಯಾವಂತರಾಗ್ಬೇಕು. ದೇಶದಲ್ಲಿರೋ ಜನ ವಿದ್ಯಾವಂತರಾದ್ರೆ ತಾನೇ ದೇಶ ಅಭಿವೃದ್ಧಿ ಆಗೋದು ಅಲ್ವಾ? ಆ ರೀತಿ ಇರ್ಬೇಕು. ಆವಾಗ ಮಾತ್ರ ನಮ್ಮಲ್ಲಿ ಉತ್ತಮವಾದ ಸಮಾಜ ನಿರ್ಮಾಣಕ್ಕಾದ ದೇಶನು ಬದಲಾವಣೆ ಮಾಡೋಕೆ ಸಾಧ್ಯ. ನಮ್ಮೆಲ್ಲ ನಮ್ಮ ಕೈಯಲ್ಲೇ ಇದೆ. ಮೊದಲು ನೀವು ಬದಲಾಗಿ ಇನ್ನೊಬ್ಬನ ಬಗ್ಗೆ ಚಿಂತನೆ ಮಾಡೋದು ಬಿಟ್ಬಿಡಿ. ನೀವು ಬದಲಾಗಿ ನೀವು ದೇಶನ ಕಟ್ಟೋದೆಡೆ ಮುಂದೆ ಸಾಗಿ, ತಾನಾಗ್ ತಾನೇ ಎಲ್ಲ ಅರಿವು ಬರ್ತಾ ಎಲ್ಲ ಚೆನ್ನಾಗಿ ಚೆನ್ನಾಗಿ ಎಲ್ಲ ಬದಲಾವಣೆ ಆಗ್ತಾ ಇರ್ತದೆ. ನೋಡಿ, ಇದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರಾ, ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂದ್ರೆ ಎಲ್ಲರಿಗೂ ಕಳಿಸ್ಕೊಡಿ. ಏನಾರ ಇನ್ನೂ ಹೆಚ್ಚಿನ ಪ್ರಶ್ನೆ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾವ್ದು ಸರಿ ಯಾವ್ದು ತಪ್ಪು ಅಂತ ಇಲ್ಲಿ ಯಾರು ಜಡ್ಜ್ ಮಾಡೋದಕ್ಕಾಗೋದಿಲ್ಲ. ನಮ್ಮ ನಮ್ಮ ಚಿಂತನೆ ಮೇಲೆ, ನಮ್ಮ ನಮ್ಮ ತಿಳುವಳಿಕೆ ಮೇಲೆ ನಮ್ಮ ಬದುಕು ನಿಂತಿರ್ತದೆ, ನಮ್ಮ ಜೀವನನೂ ನಿಂತಿರ್ತದೆ. ಯಾರ್ಯಾರ್ದು ಎಷ್ಟೆಷ್ಟು ತಿಳುವಳಿಕೆ ಇದೆ ಅಷ್ಟಷ್ಟು ಮಟ್ಟಕ್ಕೆ ಮಾತ್ರ ಬದುಕ್ತಾ ಇರ್ತೀವಿ. ನೋಡಿ, ಅತಿ ಹೆಚ್ಚು ಚಿಂತನೆ ಬೆಳೆಸ್ಕೊಳ್ಳೋದ, ಎಲ್ಲರೂ ಪರಸ್ಪರ ಮಾತಾಡ್ಕೊಳ್ಳೋಣ, ಜಾತಿ ಧರ್ಮ ಎಲ್ಲ ತ್ಯಜಿಸೋಣ, ದೇಶನ ಅಭಿವೃದ್ಧಿ ಮಾಡೋದೆಡೆ, ನಮ್ಮ ಆರೋಗ್ಯಕರ ಸಮಾಜ ನಿರ್ಮಾಣದ ಮಾಡೋದ್ರ ಬಗ್ಗೆ ನಮ್ಮೆಲ್ಲರ ಚಿಂತನೆ ಬೆಳೆಸೋಣ. ಅವಾಗ ಮಾತ್ರ ನೋಡಿ, ಅವರೆಲ್ಲ ರಾಜಕಾರಣಿಗಳೆಲ್ಲ ಒಂದು, ಅವರೆಲ್ಲ ಏನು ಬೇರೆ ಬೇರೆ ಸಹ ದುಡ್ಡು ಮಾಡೋರೆಲ್ಲ ಸಾಹುಕಾರರುಗಳೆಲ್ಲ ಒಂದು. ನಾವು ಪ್ರಜೆಗಳಿಗೋಸ್ಕರ ನಾವೆಲ್ಲ ಯಾವಾಗ ಒಂದಾಗೋದು? ಯಾವಾಗ ಒಂದಾಗ್ಬೇಕು ಅಂದ್ರೆ ಈ ತರ ಪರಸ್ಪರ ಎಲ್ಲ ಮಾತಾಡ್ಕೊಂಡು ಬದಲಾವಣೆ ಮಾಡ್ತಾ ಮಾಡ್ತಾ ಹೋದಾಗೆ ಸಾಧ್ಯ. ನಾವೆಲ್ಲ ಜನಗಳು ಒಂದಾಗ್ಬೇಕು. ಇಲ್ಲ ಅಂತಂದ್ರೆ ತುಂಬಾ ದುಸ್ಥಿತಿಗೆ ಹೋಗಿ ತಲುಪ್ತೀವಿ. ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಆರೋಗ್ಯ ಕೆಡ್ತಾ ಇದೆ. ಅತಿ ಹೆಚ್ಚು ಆ, ಎಲ್ಲದಕ್ಕೂ ಬೆಲೆ ಏರಿಕೆ ಇದೆ. ಸಂಬಳಗಳು ನೋಡಿದ್ರೆ ಯಾರ್ದು ಹೆ- ಹೆಚ್ಚಾಗ್ತಿಲ್ಲ. ಇನ್ನೂ ನಾವೆಲ್ಲ ದಡ್ರಾಗೆ ಉಳಿತಾ ಇದೀವಿ. ನೋಡಿ, ಇದನ್ನೆಲ್ಲ ಅಪಾರವಾದ ಚಿಂತನೆ. ನಾವು ಫಸ್ಟ್ ಪ್ರಶ್ನೆ ಮಾಡ್ಕೊಬೇಕು ನಮ್ಮೊಳಗೆ ನಾವು. ಅವಾಗ ಎಲ್ಲ ಉತ್ತರಗಳು ನಮ್ಮೊಳಗೆ ಸಿಗ್ತಾ ಹೋಗ್ತದೆ. ನೋಡಿ, ಯಾರಿಗಾನ ಬೇಜಾರಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.